ನಮಸ್ಕಾರ ಗೆಳೆಯರೆ, ತಮ್ಮೆಲ್ಲರಿಗೂ ಸ್ವಾಗತ. ಶಿಕ್ಷಣವು ಮನುಷ್ಯನನ್ನು ಶ್ರೇಷ್ಠ ನಾಗರಿಕನನ್ನಾಗಿ ಮಾಡುತ್ತದೆ. ಈ ಮಾತನ್ನು ಹೇಳಿದಂಥವರು ನಮ್ಮ ದೇಶದ ಅತ್ಯುನ್ನತ ಹುದ್ದೆಯನ್ನು ಅಲಂಕರಿಸಿದಂತಹ ಮಾಜಿ ರಾಷ್ಟ್ರಪತಿಯಾದಂತಹ ಮತ್ತು ಆದರ್ಶ ಶಿಕ್ಷಕರಾದಂತಹ ಡಾಕ್ಟರ್ ರಾಧಾಕೃಷ್ಣನ್ ಅವರು. ಅದು ಅಲ್ಲದೆ ಹುಮಾಯೂನ್ ಕಬೀರರು ಒಂದು ಮಾತನ್ನು ಹೇಳ್ತಾರೆ, ಶಿಕ್ಷಕರು ಅಕ್ಷರಶಃ ರಾಷ್ಟ್ರದ ಹಣೆ ಬರಹದ ಪಂಚಾಯತರು ಎಂದು. ಇಂಥ ಒಂದು ಶ್ರೇಷ್ಠವಾದ ಶಿಕ್ಷಕರ ಹುದ್ದೆಯನ್ನು ಅಲಂಕರಿಸಲು ತಯಾರಾಗುತ್ತಿರುವಂತಹ ಅಭ್ಯರ್ಥಿಗಳಿಗೋಸ್ಕರ ಇಲ್ಲಿ ಒಂದು ಪಠ್ಯಕ್ರಮವನ್ನು ಮತ್ತು ಆ ಒಂದು ವಿಷಯಗಳ ಬಗ್ಗೆ ಇಲ್ಲಿ ಮಾಹಿತಿಯನ್ನು ನೀಡಲಾಗ್ತಾ ಇದೆ. ಕರ್ನಾಟಕ ಶಿಕ್ಷಕರ ನೇಮಕಾತಿ ಪರೀಕ್ಷೆ ಅಂದರೆ CET ಪರೀಕ್ಷೆಯ ಬಗ್ಗೆ ಇಲ್ಲಿ ನೀವು ಮಾಹಿತಿಯನ್ನು ಪಡ್ಕೋಬೋದಾಗಿರ್ತದೆ. ಇನ್ನು ಇಲ್ಲಿ 1ರಿಂದ 5ನೇ ತರಗತಿ ಮತ್ತು 6ರಿಂದ 8ನೇ ತರಗತಿಯ ಪಠ್ಯಕ್ರಮದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿದುಕೊಳ್ಳೋಣ. ನಿಮಗೆ ತಿಳಿದಿರುವಂತೆ ಕರ್ನಾಟಕ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲಾ ಶಿಕ್ಷಕರಾಗಲು ಸರ್ಕಾರವು TETಯನ್ನು ನಿಗದಿಪಡಿಸಿದ, ಅಂದರೆ ಶಿಕ್ಷಕರ ಅರ್ಹತಾ ಪರೀಕ್ಷೆ. ಈ ಪರೀಕ್ಷೆಯನ್ನು ಕಡ್ಡಾಯಗೊಳಿಸಿದೆ. ಈ ಒಂದು ಪರೀಕ್ಷೆಯಲ್ಲಿ ಯಾರು ತೇರ್ಗಡೆಯಾಗಿರ್ತಾರೋ ಅವರು ಮಾತ್ರ CETಯಲ್ಲಿ ಮತ್ತು ಈ ಒಂದು ನೇಮಕಾತಿಯಲ್ಲಿ ಪರೀಕ್ಷೆಯನ್ನು ಬರೆಯಲು ಅರ್ಹತೆಯನ್ನು ಪಡ್ಕೊಂಡಿರ್ತಾರೆ. ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರು ಮಾತ್ರ ಈ ಒಂದು CETಯನ್ನು ಬರೆಯಬಹುದಾಗಿರ್ತದೆ. ಇಲ್ಲಿ 1ರಿಂದ 5ನೇ ತರಗತಿ ಮತ್ತು 6ರಿಂದ 8ನೇ ತರಗತಿಗೆ ಎರಡು ಬೇರೆ ಬೇರೆ ಪರೀಕ್ಷೆಗಳನ್ನು ನಿಗದಿ ಮಾಡಿರ್ತಾರೆ. ಅವುಗಳ ಬಗ್ಗೆ ನಾವು ಮುಂದಿನ ಹಂತದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ 1ರಿಂದ 5ನೇ ತರಗತಿಯ ಶಿಕ್ಷಕರು, ಅಂದರೆ 1ರಿಂದ 5ನೇ ತರಗತಿಯ ಶಿಕ್ಷಕರಾಗ ಬಯಸುವಂತಹ ಅಭ್ಯರ್ಥಿಗಳು TET ಪರೀಕ್ಷೆ ಪತ್ರಿಕೆ 1ನ್ನು ತೇರ್ಗಡೆಯಾಗಿರಬೇಕು ಮತ್ತು PUCಯ ಜೊತೆಗೆ D.Ed ವಿದ್ಯಾರ್ಹತೆಯನ್ನು ಹೊಂದಿರಬೇಕು. PUCಯಲ್ಲಿ 35%ನ್ನು, D.Edನಲ್ಲಿ 15%ನ್ನು ಮತ್ತು TETಯ 15% ಮತ್ತು CETಯ 35%ಗಳನ್ನು ಎಲ್ಲ ಒಟ್ಟುಗೂಡಿಸಿ ಈ ಎಲ್ಲ ಅಂಕಗಳ ಅನುಪಾತದ ಆಧಾರದ ಮೇಲೆ ಶಿಕ್ಷಕರ ಆಯ್ಕೆ ಪಟ್ಟಿಯನ್ನು ತಯಾರಿಸಲಾಗ್ತದೆ. ಇನ್ನು 1ರಿಂದ 5ನೇ ತರಗತಿಯ ಶಿಕ್ಷಕರಿಗೆ ಪರೀಕ್ಷೆಯಲ್ಲಿರುವಂತಹ ಪಠ್ಯಕ್ರಮವನ್ನು ಈ ಕೆಳಗಿನಂತೆ ನಾವು ನೋಡ್ಬೋದಾಗಿರ್ತದೆ. ಇಲ್ಲಿ ವಿಷಯಗಳು, ಪ್ರಶ್ನೆಗಳು ಮತ್ತು ಅಂಕಗಳನ್ನು ನೀಡಲಾಗಿದೆ. ಮೊದಲನೇದಾಗಿ ಸಾಮಾನ್ಯ ಜ್ಞಾನ, ಅಂದರೆ ಪ್ರಚಲಿತ ವಿದ್ಯಮಾನಗಳು ಒಳಗೊಂಡಂತಹ ಸಾಮಾನ್ಯ ಜ್ಞಾನ ಇರ್ತದೆ. ಆ ವಿಷಯಕ್ಕೆ 15 ಪ್ರಶ್ನೆಗಳು, 15 ಅಂಕಗಳಿರ್ತವೆ. ಅಂದರೆ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ಅಂಕಗಳು. ಎರಡನೇದಾಗಿ ಶಿಶು ಮನೋವಿಜ್ಞಾನ ಮತ್ತು ವಿಕಸನ ಮತ್ತು ಬೋಧನಾ ಸಾಮರ್ಥ್ಯ, ಒಟ್ಟು 25 ಪ್ರಶ್ನೆಗಳು, 25 ಅಂಕಗಳನ್ನು ಒಳಗೊಂಡಿರ್ತದೆ. ಭಾಷೆ 1, ಇದರಲ್ಲಿ ಕನ್ನಡ ಭಾಷೆ ಆಗಿರ್ಬೋದು, ಉರ್ದು ಭಾಷೆ ಆಗಿರ್ಬೋದು, ಮರಾಠಿ ಭಾಷೆ ಆಗಿರ್ಬೋದು, ಈ ರೀತಿಯಾಗಿ ಪ್ರಥಮ ಭಾಷೆಯನ್ನು ಒಳಗೊಂಡಿರ್ತದೆ. ಒಟ್ಟು 20 ಪ್ರಶ್ನೆಗಳು ಮತ್ತು 20 ಅಂಕಗಳು ಇರ್ತವೆ. ಇನ್ನು ಸಾಮಾನ್ಯ ಇಂಗ್ಲೀಷ್, ಈ ಒಂದು ಇಂಗ್ಲೀಷ್ ಭಾಷೆಗೆ 25 ಪ್ರಶ್ನೆಗಳು ಮತ್ತು 25 ಅಂಕಗಳು. ಪರಿಸರ ಅಧ್ಯಯನ ಅಂದರೆ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನವನ್ನು ಒಳಗೊಂಡಂತಹ ಪರಿಸರ ಅಧ್ಯಯನ ವಿಷಯಕ್ಕೆ 20 ಪ್ರಶ್ನೆಗಳು ಮತ್ತು 20 ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಅದೇ ರೀತಿಯಾಗಿ ಗಣಿತ ವಿಷಯಕ್ಕೆ 20 ಪ್ರಶ್ನೆಗಳು, 20 ಅಂಕಗಳು ಹಾಗೂ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಗೆ 25 ಪ್ರಶ್ನೆಗಳು ಮತ್ತು 25 ಅಂಕಗಳನ್ನು ಒಳಗೊಂಡಿರ್ತವೆ. ಒಟ್ಟಾರೆಯಾಗಿ 1ರಿಂದ 5ನೇ ತರಗತಿಯ ಒಂದು ಶಿಕ್ಷಕರಾಗ ಬಯಸುವಂತಹ ಅಭ್ಯರ್ಥಿಗಳು ಒಟ್ಟು 150 ಪ್ರಶ್ನೆಗಳ 150 ಅಂಕಗಳ ಒಂದು ಪತ್ರಿಕೆಯನ್ನು ಎದುರಿಸಬೇಕಾಗ್ತದೆ. ಇಲ್ಲಿ ಒಂದೇ ಒಂದು ಪತ್ರಿಕೆ ಮಾತ್ರ ಇವರಿಗೆ ಇರ್ತದೆ. ಇನ್ನು 6ರಿಂದ 8ನೇ ತರಗತಿಯ ಶಿಕ್ಷಕರಾಗ ಬಯಸುವಂತಹ ಅಭ್ಯರ್ಥಿಗಳು TET ಪತ್ರಿಕೆ ಎರಡನ್ನು ತೇರ್ಗಡೆ ಆಗಿರಬೇಕು. ಅಲ್ಲದೆ BA B.Ed ಅಥವಾ BSc B.Ed ಅಥವಾ D.Ed ಜೊತೆಗೆ BA ವಿದ್ಯಾರ್ಹತೆಯನ್ನು ಹೊಂದಿರಬೇಕು. BAಯಲ್ಲಿ ಇರುವಂತಹ ಅಂಕಗಳಲ್ಲಿ 35% ಅಂಕಗಳನ್ನು, CETಯಲ್ಲಿ 35%, TETಯ 15%, ಇನ್ನು B.Ed with BA 15%. ಇದು BEd ಹಾಗೂ BA ಪದವಿಯನ್ನು ಹೊಂದಿದವರಿಗೆ ಮಾತ್ರ. ಈ ಎಲ್ಲ ಅಂಕಗಳ ಅನುಪಾತದ ಆಧಾರದ ಮೇಲೆ ಶಿಕ್ಷಕರ ಆಯ್ಕೆ ಪಟ್ಟಿಯನ್ನು ತಯಾರಿಸಲಾಗ್ತದೆ. ಇಲ್ಲಿ 6ರಿಂದ 8ನೇ ತರಗತಿ ಶಿಕ್ಷಕರ ನೇಮಕಾತಿಗೆ CET ಬರೆಯುವಂಥ ಅಭ್ಯರ್ಥಿಗಳಿಗೆ ಎರಡು ಪತ್ರಿಕೆಗಳಿರ್ತಾವೆ. ಮೊದಲನೇ ಪತ್ರಿಕೆ ಸಾಮಾನ್ಯ ಜ್ಞಾನದ ಪತ್ರಿಕೆ ಆಗಿರ್ತದೆ ಮತ್ತು ಕಡ್ಡಾಯವಾಗಿರ್ತದೆ. ಎರಡನೇ ಪತ್ರಿಕೆಯು ನಿರ್ದಿಷ್ಟ ಪತ್ರಿಕೆಯಾಗಿದ್ದು ಇದರಲ್ಲಿ ಎರಡು ಪತ್ರಿಕೆಗಳು ಇರ್ತವೆ. ಯಾವುದಾದ್ರೂ ಒಂದು ಪತ್ರಿಕೆಯನ್ನು ಆಯ್ಕೆ ಮಾಡಿಕೊಳ್ಬೋದು ಅಥವಾ ಎರಡಕ್ಕೂ ಅರ್ಹತೆ ಇದ್ದರೆ ಆ ಅಭ್ಯರ್ಥಿಗಳು ಎರಡು ಪತ್ರಿಕೆಯನ್ನು ಬರೆಯಬಹುದಾಗಿರ್ತದೆ. ಪತ್ರಿಕೆ ಒಂದರಲ್ಲಿರುವಂತಹ ವಿಷಯಗಳ ಬಗ್ಗೆ ನಾವಿಲ್ಲಿ ತಿಳಿದುಕೊಳ್ಳೋಣ. ಪತ್ರಿಕೆ ಒಂದು ಸಾಮಾನ್ಯ ಜ್ಞಾನದ ಪಠ್ಯಕ್ರಮವನ್ನು ಇಲ್ಲಿ ನೀಡಲಾಗಿದೆ. ಸಾಮಾನ್ಯ ಜ್ಞಾನ ಅಂದರೆ ಪ್ರಚಲಿತ ವಿದ್ಯಮಾನಗಳನ್ನು ಒಳಗೊಂಡಂತಹ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳು ಒಟ್ಟು 30 ಇರ್ತವೆ ಮತ್ತು 30 ಅಂಕಗಳನ್ನು ಒಳಗೊಂಡಿರ್ತದೆ. ಇನ್ನು ಶಿಶು ಮನೋವಿಜ್ಞಾನ ಮತ್ತು ವಿಕಸನಕ್ಕೆ 40 ಪ್ರಶ್ನೆಗಳು, 40 ಅಂಕಗಳು. ಸಾಮಾನ್ಯ ಇಂಗ್ಲೀಷ್ಗೆ 25 ಪ್ರಶ್ನೆಗಳು ಮತ್ತು 25 ಅಂಕಗಳು. ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣಕ್ಕೆ 30 ಪ್ರಶ್ನೆಗಳು ಇರ್ತವೆ, 30 ಅಂಕಗಳನ್ನು ಅದು ಒಳಗೊಂಡಿರ್ತದೆ. ಇನ್ನು ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಗೆ 25 ಪ್ರಶ್ನೆಗಳು ಮತ್ತು 25 ಅಂಕಗಳು ಇರ್ತವೆ. ಒಟ್ಟಾರೆಯಾಗಿ ಈ ಪತ್ರಿಕೆ ಒಂದರಲ್ಲಿ 150 ಪ್ರಶ್ನೆಗಳು ಇರ್ತದೆ, 150 ಅಂಕಗಳು ಹೊಂದಿರ್ತವೆ. ಇನ್ನು ಪತ್ರಿಕೆ 2, ಈಗಾಗಲೇ ಹೇಳಿದಂತೆ 6ರಿಂದ 8ನೇ ತರಗತಿ ಶಿಕ್ಷಕರ ಬಯಸುವಂತಹ ಅಭ್ಯರ್ಥಿಗಳು ಎರಡು ಪತ್ರಿಕೆಗಳಿರ್ತವೆ. ಆ ಎರಡು ಪತ್ರಿಕೆಗಳಲ್ಲಿ ಅವರು ತಮಗೆ ಯಾವ್ದು ಬೇಕೋ ಅದನ್ನು ಆಯ್ಕೆ ಮಾಡ್ಕೊಂಡು ಬರೀಬೋದು ಅಥವಾ ಎರಡಕ್ಕೂ ಅರ್ಹತೆ ಇದ್ದರೆ ಎರಡಕ್ಕೂ ಕೂಡ ಅವರು ಬರೆಯಬಹುದಾಗಿರ್ತದೆ. ಇಲ್ಲಿ ಇಂಗ್ಲೀಷ್ ಸಿಲೆಬಸ್ಸನ್ನು ಇಲ್ಲಿ ನೀಡಲಾಗಿದೆ. ಇಂಗ್ಲೀಷ್ ಗ್ರಾಮರ್ ಇರ್ತದೆ. ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿದಂತೆ ಒಟ್ಟು 75 ಪ್ರಶ್ನೆಗಳಿರ್ತವೆ ಮತ್ತು 75 ಅಂಕಗಳಿರ್ತದೆ. ಅದೇ ರೀತಿಯಾಗಿ English language terms and literature ಈ ವಿಷಯಕ್ಕೆ ಒಟ್ಟು 75 ಪ್ರಶ್ನೆಗಳು ಮತ್ತು 75 ಅಂಕಗಳಿರ್ತದೆ. ಒಟ್ಟಾರೆಯಾಗಿ ಈ ಪತ್ರಿಕೆ 150 ಪ್ರಶ್ನೆಗಳು ಮತ್ತು 150 ಅಂಕಗಳನ್ನು ಒಳಗೊಂಡಿರ್ತದೆ. ಇನ್ನು ಕನ್ನಡ ಮತ್ತು ಸಮಾಜ ವಿಜ್ಞಾನ ಪಠ್ಯಕ್ರಮ. ಈ ಕನ್ನಡ ಮತ್ತು ಸಮಾಜ ವಿಜ್ಞಾನದ ಒಂದು ವಿಷಯ ಇರ್ತದೆ, ಅಂದರೆ ಅದೊಂದು ಪತ್ರಿಕೆ ಇರ್ತದೆ. ಹೇಗೆ ಇಂಗ್ಲೀಷ್ ಇತ್ತೋ ಆ ರೀತಿಯಾಗಿ ಈ ಒಂದು ಪತ್ರಿಕೆಯಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆ ಮತ್ತು ವ್ಯಾಕರಣ ಹಾಗೂ ಭಾಷಾ ಬೋಧನಾ ತತ್ವಗಳ ಬಗ್ಗೆ ಪ್ರಶ್ನೆಗಳು ಕಂಡುಬರ್ತವೆ. ಒಟ್ಟು 75 ಪ್ರಶ್ನೆಗಳಿರ್ತವೆ, 75 ಅಂಕಗಳನ್ನು ಅದು ಒಳಗೊಂಡಿರ್ತದೆ. ಅದೇ ರೀತಿಯಾಗಿ ಸಮಾಜ ವಿಜ್ಞಾನ ಈ ಒಂದು ವಿಷಯದಲ್ಲಿ ಇತಿಹಾಸ, ಪೌರನೀತಿ, ಭೂಗೋಳಶಾಸ್ತ್ರ ಮತ್ತು ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿರ್ತವೆ. ಒಟ್ಟು 75 ಪ್ರಶ್ನೆಗಳು ಮತ್ತು 75 ಅಂಕಗಳಲ್ಲಿ ಕಂಡುಬರ್ತವೆ. ಒಟ್ಟಾರೆಯಾಗಿ ಈ ಒಂದು ಪತ್ರಿಕೆಗೆ 150 ಪ್ರಶ್ನೆಗಳು ಮತ್ತು 150 ಅಂಕಗಳು ಕಂಡುಬರ್ತವೆ. ಇನ್ನು ನಮ್ಮ ಮ್ಯಾಡ್ಗಾಯ್ ಲ್ಯಾಬ್ಸ್ ವತಿಯಿಂದ ಈ ಒಂದು ಶಿಕ್ಷಕರ CETಯ ಆನ್ಲೈನ್ ಬ್ಯಾಚ್ಗಳನ್ನು ನಾವಿಲ್ಲಿ ಪ್ರಾರಂಭಿಸಲಾಗಿದೆ. ಇಲ್ಲಿ 1ರಿಂದ 5ನೇ ತರಗತಿಗೋಸ್ಕರ ಬೇರೆ ಬ್ಯಾಚ್ ಇದೆ. ಅದೇ ರೀತಿಯಾಗಿ 6ರಿಂದ 8ನೇ ತರಗತಿಗೋಸ್ಕರ ಬೇರೆ ಬ್ಯಾಚ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ಈ ಒಂದು ಬ್ಯಾಚ್ನ ಕೂಡ ನೀವು ನೋಡ್ಬೋದಾಗಿರ್ತದೆ. ಈ ಒಂದು ಬ್ಯಾಚ್ಗಳಿಗೆ ನೀವು ಸೇರಬೇಕಂತಂದರೆ ಮೊದಲು ನಿಮ್ಮ ಮೊಬೈಲ್ನಲ್ಲಿ ಮ್ಯಾಡ್ಗೈಲ್ ಸ್ಟೂಡೆಂಟ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ತದನಂತರ ಕೋರ್ಸ್ ಸೆಕ್ಷನ್ಗೆ ಬಂದು ಅದರಲ್ಲಿ ನೀವು TETಯಲ್ಲಿ ನೀವು ಕ್ಲಿಕ್ ಮಾಡಿದಾಗ ಈ ಒಂದು ಶಿಕ್ಷಕರ ಒಂದು ಬ್ಯಾಚ್ಗಳು ಕಂಡುಬರ್ತವೆ. ಇಲ್ಲಿ ರಮೇಶ್ ಕಾಂಪಿಟೇಟಿವ್ ಕ್ಲಾಸ್ನಲ್ಲಿ ನೀವು ನೋಡ್ಬೋದು. 1ರಿಂದ 5ನೇ ತರಗತಿಯ ಒಂದು ಬ್ಯಾಚನ್ನು ನೀವು ನೋಡ್ಬೋದು. ಅದರಲ್ಲಿ ಆ ಬ್ಯಾಚ್ನ ಕೋಡ್ ಈ ರೀತಿಯಾಗಿದೆ, 1000210 ಅಂತೇಳಿ. ಅದೇ ರೀತಿಯಾಗಿ 6ರಿಂದ 8ನೇ ತರಗತಿಯ ಶಿಕ್ಷಕರಾಗ ಬಯಸುವಂಥವರು, ಅದರಲ್ಲೂ ಕೂಡ ಹಿಸ್ಟ್ರಿ ಮತ್ತು ಕನ್ನಡ ಈ ಒಂದು ವಿಷಯದ ಶಿಕ್ಷಕರಾಗಿ ಬಯಸುವಂತಹ ಅಭ್ಯರ್ಥಿಗಳು ಇಲ್ಲಿ ಬ್ಯಾಚ್ ಕೋಡನ್ನು ನೀಡಲಾಗಿದೆ. ಈ ಒಂದು ಬ್ಯಾಚ್ಗಳಿಗೆ ಸೇರ್ಬೋದಾಗಿರ್ತದೆ. ಅಥವಾ ಆ ಕೋರ್ಸ್ ಸೆಕ್ಷನಲ್ಲಿ ಹೋಗಿ ನೀವು ಆ TETಯನ್ನು ಕ್ಲಿಕ್ ಮಾಡಿದಾಗ ಈ ಒಂದು ಬ್ಯಾಚ್ಗಳು ಕಂಡು ಬರ್ತವೆ. ಅಲ್ಲಿಂದನೂ ಕೂಡ ನೀವು ನೇರವಾಗಿ ಈ ಬ್ಯಾಚ್ಗಳಿಗೆ ಸೇರ್ಪಡೆಯಾಗಬಹುದು. ಈ ಒಂದು ಬ್ಯಾಚ್ನ ವೈಶಿಷ್ಟ್ಯತೆ ಅಂತಂದರೆ ಇಲ್ಲಿ ಪಠ್ಯಕ್ರಮ ಆಧಾರಿತವಾಗಿ ವಿಷಯಗಳನ್ನು ನೀಡಲಾಗ್ತದೆ. ಅದೇ ರೀತಿಯಾಗಿ 1ರಿಂದ 10ನೇ ತರಗತಿಯಲ್ಲಿ ಇರುವಂತಹ ವಿಷಯಗಳು ಮತ್ತು ಪ್ರಶ್ನೆಗಳು ಎಲ್ಲ ಒಂದು ಈಗೇನು ಅನ್ವಯಿಕ ಅಂದರೆ ಅಪ್ಲೈಡ್ ಕ್ವಶನ್ ಬರ್ತಾ ಇದ್ದಾವೋ ಆ ರೀತಿಯಾದಂತಹ ಅತ್ಯುತ್ತಮವಾದಂತಹ ಹೊಸತನದ ಒಂದು ಪ್ರಶ್ನೆಗಳನ್ನು ನೀಡಲಾಗ್ತದೆ. ಮತ್ತು ಪ್ರತಿದಿನವೂ ಕೂಡ ಸ್ಪೀಡ್ ಟೆಸ್ಟ್ಗಳನ್ನು ನೀಡಲಾಗ್ತದೆ. ಪ್ರತಿ ವಾರವೂ ಕೂಡ ವಿಷಯಕ್ಕೆ ಸಂಬಂಧಪಟ್ಟಂತಹ 150 ಅಂಕಗಳ ಒಂದು ಟೆಸ್ಟ್ ಇರ್ತದೆ. ಮತ್ತು ಪ್ರಮುಖ ವಿಷಯಗಳ ಮೇಲೆ ವಿಡಿಯೋಗಳನ್ನು ನೀವಿಲ್ಲಿ ಕಾಣ್ಬೋದು. ಅದೇ ರೀತಿಯಾಗಿ ಉತ್ತರ ಸಮೇತ ಹಿಂದಿನ ಪ್ರಶ್ನೆ ಪತ್ರಗಳನ್ನು ಬಿಡಿಸಿ ನೀಡಲಾಗ್ತದೆ. ಸೊ ಯಾರು ಈ ಒಂದು ಬ್ಯಾಚ್ಗಳಿಗೆ ಸೇರಬೇಕಂತ ಇಷ್ಟಪಟ್ಟಿದ್ದರೋ ಅವರೆಲ್ಲರೂ ಕೂಡ ಮ್ಯಾಡ್ಗೈ ಸ್ಟೂಡೆಂಟ್ ಆ್ಯಪ್ನಲ್ಲಿ ಕೋರ್ಸ್ ಸೆಕ್ಷನ್ಗೆ ಹೋಗಿ ಸೇರ್ಬೋದಾಗಿರ್ತದೆ. ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ, ನಿಮ್ಮ ಒಂದು ತಯಾರಿ ಚೆನ್ನಾಗಿರಲಿ. ಸೊ ಎಲ್ಲರೂ ಚೆನ್ನಾಗಿ ತಯಾರಿ ಮಾಡಿ. ಧನ್ಯವಾದಗಳು.